ಇಂದು ನಮ್ಮ ಗುಂಡ್ಲುಪೇಟೆಯ ಸಂಸ್ಥಾಪಕರಾದ ಹಾಗೂ ನನ್ನ ಆತ್ಮೀಯರು ಹಾಗೂ ಸಾವಿರಾರು ಸ್ನೇಹಿತರ ಅಭಿಮಾನ, ವಿಶ್ವಾಸ, ಪ್ರೀತಿಯನ್ನು ಗಳಿಸಿರುವಂತಹ ಹಾಗೂ ಇವರ ನಮ್ಮ ಗುಂಡ್ಲುಪೇಟೆ ಅನ್ನುವಂತಹ ಲೋಗೋವನ್ನು ಸೆಲೆಬ್ರಿಟಿಗಳಿಂದ ಹಿಡಿದು ದೊಡ್ಡ ದೊಡ್ಡ ರಾಜಕಾರಣಿಗಳಿಂದ ಲಾಂಚ್ ಆಗಿ ರಾಜ್ಯ ಮಟ್ಟದಲ್ಲಿ ಹೆಸರುವಾಸಿಯಾಗಿರುವ, ಮನೆ ಮನೆಯಲ್ಲೂ ಕೂಡ ಹೆಸರುವಾಸಿಯಾಗಿರುವ ಆತ್ಮೀಯರಾದಂತಹ ಹಾಗೂ ಸ್ನೇಹಜೀವಿಯಾದಂತಹ ಹಾಗೂ ಜನಾನುರಾಗಿಯಾದಂತಹ ಶ್ರೀ ಅರುಣ್ ಮಹಾದೇವ್ರವರ ಜನ್ಮದಿನ ಹಾಗೂ ಅವರ ಸುಪುತ್ರಿಯಾದ ಗಾನವಿ ಮುದ್ದು ಕಂದ ಇವರ ಹುಟ್ಟುಹಬ್ಬದ ಪ್ರಯುಕ್ತ ಇಂದು ದರ್ಶನ್ ಕನ್ವೆನ್ಷನ್ ಹಾಲ್ನಲ್ಲಿ ಸ್ನೇಹಿತರೊಂದಿಗೆ, ಬಂಧುಗಳೊಂದಿಗೆ, ಆತ್ಮೀಯರ ಜೊತೆಯಲ್ಲಿ, ಗುರು ಹಿರಿಯರ ಜೊತೆಯಲ್ಲಿ ಅವರ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡು ಸಂಭ್ರಮದಿಂದ ಈ ಒಂದು ಆ ಒಂದು ಆ, ಸಂತೋಷದಲ್ಲಿ ನಾನು ಕೂಡ ಭಾಗಿಯಾಗಿರ್ತಕ್ಕಂಥದ್ದು ನನ್ನ ಸೌಭಾಗ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಲ್ಲಿಗೆ ಬಂದಿರತಕ್ಕಂತಹ ಎಲ್ಲ ಗೌರವಾನ್ವಿತ ಗುರು ಹಿರಿಯರು, ಸ್ನೇಹಿತರು, ಬಂಧುಗಳು, ಹಿತೈಷಿಗಳು ಇವರನ್ನು ತುಂಬು ಹೃದಯದಿಂದ ಹರಸಿ ಆಶೀರ್ವದಿಸಿದರು. ಹಾಗೆ ಇವರು ದೇವರು ಇವರನ್ನು ನೂರಾರು ಕಾಲ ಸುಖ, ಶಾಂತಿ, ಆಯುಸ್ಸು, ಆರೋಗ್ಯ, ಸಕಲ ಸಂಪತ್ತನ್ನು ಕೊಟ್ಟು ಹೇರಳವಾಗಿ ಇವರನ್ನು ಆಶೀರ್ವದಿಸಲಿ ಅಂತ ನನ್ನ mimicryrajgpet YouTube channel ಪರವಾಗಿ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.